Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಶ್ರೀರಾಮ ನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್. ಇವತ್ತಿನ ವ್ಲಾಗ್ ಬಂದು ನಮ್ಮನೇಲಿ ಶ್ರೀರಾಮ ನವಮಿನ ಯಾವ ಥರ ಪೂಜೆ ಮಾಡಿದ್ದೀನಿ ಮತ್ತು ಪೂಜೆಗೆ ಯಾವ್ಯಾವ ಥರ ರೆಸಿಪಿ ಮಾಡಿದ್ದೀನಿ ಅಂತ ಬನ್ನಿ ಫ್ರೆಂಡ್ಸ್ ನೋಡೋಣ.
ಬೆಳಗ್ಗೆನೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ತುಳಸಿ ಗಿಡ ಹತ್ರನೂ ಹೋಗಿ ಅಲ್ಲೂ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ಹೂವು ಮುಡಿಸ್ದೆ. ಅಲ್ಲಿಂದ ಬಂದಿದ್ದೆ ಅಡುಗೆ ಮನೆಗೆ. ಪೂಜೆಗೆ ಏನೇನು ಐಟಮ್ ಬೇಕು ಮತ್ತು ಅಡುಗೆಗೆ ಏನೇನು ಐಟಮ್ ಬೇಕು ಅದನ್ನೆಲ್ಲ ನಾನು ನೆನ್ನೆನೇ ತೊಗೊಂಬಂದಿದ್ದೆ. ಸೊ ಕರ್ಬೂಜ ಹಣ್ಣಂತೂ ತುಂಬ ಫ್ರೆಶ್ ಆಗಿತ್ತು. ನೆಕ್ಸ್ಟ್ ನಾನು ಒಂದು ಬೌಲ್ ತೊಗೊಂಡು ಅದಕ್ಕೆ ಹೆಸರು ಬೇಳೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡಿದೆ. ಅದಾದಮೇಲೆ ಮತ್ತೆ ಅದಕ್ಕೆ ಇನ್ನೂ 2 ಲೋಟ ನೀರು ಹಾಕಿ ಒಂದು 10 ಮಿನಿಟ್ಸು ನೆನೆಯೋಕ್ಕೆ ಅಂತ ಸಪ್ರೇಟು ಇಟ್ಟೆ ಅದನ್ನು. ನೆಕ್ಸ್ಟ್ ಒಂದು ಸೌತೆಕಾಯಿ ತೊಗೊಂಡು ಆ ಕಡೆ ತುದಿ ಈ ಕಡೆ ತುದಿ ಕಟ್ ಮಾಡ್ತೀವಿ. ಯಾಕೆ ಅಂದರೆ ಅದು ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನೆಕ್ಸ್ಟ್ ಬಂದು ನಾವು ಅದ್ರದ್ದು ಸಿಪ್ಪೆ ಎಲ್ಲ ನೀಟಾಗಿ ತೆಗಿತೀವಿ. ಸೊ ನೀವೇ ನೋಡ್ತಿರ್ಬೋದು, ಇವಾಗ ಶ್ರೀರಾಮನವಮಿ ಆಗಿರೋದ್ರಿಂದ ಸೌತೆಕಾಯಿ ರೇಟೂ ತುಂಬ ಜಾಸ್ತಿನೇ ಆಗಿದೆ. ಅದರಲ್ಲೂ ಈ ಸಮ್ಮರ್ ಟೈಮ್ ಇರೋದ್ರಿಂದ ಸೌತೆಕಾಯಿ ಮತ್ತು ವಾಟರ್ ಮಿಲಾನು ಕೋಲ್ಡ್ ಐಟಮ್ ಅಂತೂ ತುಂಬ ಕಾಸ್ಟ್ಲಿ ಆಗಿದೆ. ಒಂದು ಕ್ಯಾರೆಟ್ ತೊಗೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಅದ್ರದ್ದು ಮೇಲ್ಗಡೆನೂ ಸಿಪ್ಪೆ ಎಲ್ಲ ಎರೆದು ತೊಳೆದಿಟ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೆ, ಅದನ್ನು ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಸ್ವಲ್ಪ ಸೈಡ್ಗೆ ಇಟ್ಕೊಂಡೆ. ಆಮೇಲೆ ನಾನು ಸೌತೆಕಾಯಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಒಬ್ಬೊಬ್ಬರು ತುಂಬ ದೊಡ್ಡ ಬಟ್ಲು ತೊಗೊಂಡು ಕಟ್ ಮಾಡ್ತಾರೆ, ಬಟ್ ನಾನು ಇದೇ ಥರ ಕಟ್ ಮಾಡ್ಕೊತೀನಿ. ಯಾಕೆಂದರೆ ನನಗೆ ಇದೇ ಥರ ಈಸಿ ಅನಿಸುತ್ತೆ ಅದಕ್ಕೆ. ಅದ್ರ ಜೊತೆಗೆ ನಾನು ಒಂದು ಕ್ಯಾರೆಟ್ನು ತುರಿದಿಟ್ಕೊಂಡೆ. ಬೌಲ್ಗೆ ನೆನೆಸಿಟ್ಕೊಂಡಿರೋ ಹೆಸರುಬೇಳೆ, ಕಟ್ ಮಾಡಿರೋ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಅದ್ರ ಜೊತೆಗೆ ತುರಿದಿಟ್ಕೊಂಡಿರೋಂತಹ ಕ್ಯಾರೆಟು, ಇದು ಫುಲ್ಲೂ ಮಿಕ್ಸ್ ಮಾಡ್ಕೊಳ್ಳಿ. ಕೋಸಂಬರಿ ರೆಡಿ ಆದಮೇಲೆ ನಾನೊಂದು ಬೌಲ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅದಕ್ಕೆ ಮಾತ್ರ ಸಾಲ್ಟ್ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಫುಲ್ ಎಲ್ಲದಕ್ಕೂ ಕೋಸಂಬರಿಗೂ ಸಾಲ್ಟ್ ಯೂಸ್ ಮಾಡಿದ್ರೆ ಅದು ನೀರು ಬಿಟ್ಕೊಂಡಂಗಾಗುತ್ತೆ. ಸೊ ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಹಾಕೋತೀನಿ. ನೆಕ್ಸ್ಟ್ ಪಾನಕ ಮಾಡೋಕ್ಕೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಅಚ್ಚು ಬೆಲ್ಲ ಪುಡಿ ಮಾಡಿ ಅದಕ್ಕೆ 2 ಗ್ಲಾಸ್ ನೀರು ಹಾಕಿ ಸಪ್ರೇಟ್ ಇಟ್ಟಿದ್ದೀನಿ. ಒಂದು ಕರ್ಬೂಜ ಹಣ್ಣು ತೊಗೊಂಡು ನಾನು ಅರ್ಧ ಯೂಸ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮನೇಲಿರೋದು 3 ಜನ, ಅದಕ್ಕೆ ತುಂಬ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಫ್ ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಕರ್ಬೂಜ ಹಣ್ಣು ಒಳಗಡೆ ಇರೋ ತಿಳನ್ನ ನಾವು ಸ್ಪೂನಲ್ಲೇ ನೀಟಾಗಿ ತೊಗೋಬೋದು. ಸೊ ಅದನ್ನು ತೊಗೊಂಡು ಒಂದು ಚಿಕ್ಕ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದು ಗ್ರೈಂಡ್ ಮಾಡಿದ್ರೆ ಸಾಕು, ನುಣ್ಣಗಾಗಿರುತ್ತೆ. ಅದ್ರ ಜೊತೆಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಬೆಲ್ಲದ ನೀರು ಸೋಸಿಟ್ಕೊಂಡಿರೋದಕ್ಕೆ ಈ ಜ್ಯೂಸನ್ನ ಮಿಕ್ಸ್ ಮಾಡಬೇಕು. ಮಿಕ್ಸಿಂಗ್ ಆದಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ ಫುಲ್ ಜ್ಯೂಸನ್ನ ಮಿಕ್ಸ್ ಮಾಡಿ. ಸೊ ಇಲ್ಲಿಗೆ ಪಾನಕನೂ ರೆಡಿ ಆಯಿತು. ನೆಕ್ಸ್ಟ್ ಬಂದು ನಾವು ಮಸಾಲ ಮಜ್ಜಿಗೆ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡಿ. ಒಂದು ಚಿಕ್ಕ ಕುಟಾಣಿಗೆ 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು ಹಾಕಿ ಪುಡಿ ಮಾಡ್ಕೊಳ್ಳಿ. ಸೊ ತುಂಬ ಪೇಸ್ಟ್ ಬೇಡ, ನಾರ್ಮಲ್ ಆಗಿರಲಿ. ಅದಕ್ಕೆ ಒಂದೆರಡು ಇಲ್ಲ 3 ಗ್ಲಾಸು ವಾಟರ್ ಮಿಕ್ಸ್ ಮಾಡಿ.
10 ಮಿನಿಟ್ಸ್ ಬಿಟ್ಟು ಅದನ್ನು ಇನ್ನೊಂದು ಪಾತ್ರೆಗೆ ಜಾಲರಿಲಿ ಸೋಸ್ಕೊಳ್ಳಿ. ಯಾಕೆ ಅಂತ ಅಂದರೆ ನೀವು ಮಜ್ಜಿಗೆಗೆ ಡೈರೆಕ್ಟ್ ಮಿಕ್ಸ್ ಮಾಡಿದ್ರೆ ಬಾಯಿಗೆಲ್ಲ ಮೆಣಸಿನ್ಕಾಯಿ ಹಾಗೆ ಸಿಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನೆಕ್ಸ್ಟು ಅದೇ ವಾಟರ್ಗೆ ಸ್ವಲ್ಪ ಸಾಲ್ಟ್ ಯೂಸ್ ಮಾಡಿ ಒಂದು ಮೊಸರನ್ನ ಫುಲ್ಲು ತೆಳ್ಳಗೆ ಮಜ್ಜಿಗೆ ಮಾಡಿಕೊಂಡು ಅದೇ ನೀರಿಗೆ ಮಿಕ್ಸ್ ಮಾಡಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಿಮಗೆ ನೀರು ಮಜ್ಜಿಗೆ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿದ್ಮೇಲೆ ದೇವ್ರ ಮನೆಗೆ ಹೋಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ಪಾನಕ, ಮಜ್ಜಿಗೆ ಮತ್ತು ಹೆಸ್ರು ಬೇಳೆನೂ ಇಟ್ಟು ಪೂಜೆನೂ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ನನಗೆ ಶ್ಲೋಕ ಓದೋ ಅಭ್ಯಾಸ ಇದೆ. ಯಾಕೆ ಅಂದರೆ ಶ್ಲೋಕ ಓದೋದ್ರಿಂದ ನನಗೆ ಪಾಸಿಟಿವ್ ವೈಬ್ ಸಿಗುತ್ತೆ, ಅದ್ರ ಜೊತೆಗೆ ನನ್ನ ಮೈಂಡ್ ಕೂಡ ರಿಲೀಫ್ ಆಗುತ್ತೆ, ನನ್ನ ಮನಸ್ಸಿಗೂ ಸಮಾಧಾನ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಶ್ಲೋಕ ಕಂಪಲ್ಸರಿ ಓದೇ ಓದ್ತೀನಿ. ಸೊ ಏನೇ ಕಷ್ಟ ಇದ್ರೂ ಬೇಗ ಪರಿಹಾರನೂ ಆಗುತ್ತೆ, ಅದಕ್ಕೋಸ್ಕರ. ಸೊ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.